ಬಿಜಾಪುರ್ ಹದಿನಾರು ತಾರೀಕು ಮುಂಜಾನೆ ಹತ್ತು ಗಂಟೆಲಿಂದ ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್, ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ತನ ಬಿಜಾಪುರ್ ಬಂದ್ ರೈಲಿ ಅದ. ತಾವು ಎಲ್ಲರೂ ಬರ್ಬೇಕಂತ ವಿನಂತಿ ಮಾಡ್ತೀವಿ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶವ್ರಿಗೆ, ಜಡ್ಜ್ ಅವ್ರಿಗೆ ಬೂಟ್ಲಿಂದ ಬೂಟ್ ಒಗ್ದಿದ್ದ ಸಲುವಾಗಿ ಬಿಜಾಪುರ್ ಬಂದ್ ಮಾಡ್ಲಾಕತ್ತಾರ. ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಬಂದ್ ಮಾಡ್ಲಾಕತ್ತಾರ. ಎಲ್ಲಾರ್ಗ ಬರ್ಬೇಕಂತ ವಿನಂತಿ ಮಾಡ್ತೀನಿ. ಎಲ್ಲರೂ ತಾವು ಬರ್ಬೇಕಂತ ವಿನಂತಿ ಮಾಡಿ. ಮುಂಜಾನೆ ಹತ್ತು ಗಂಟೆರಿಂದ ರೈಲಿ ಚಾಲು ಆಗ್ತೈತಿ. ಸಿದ್ದೇಶ್ವರ ಗುಡಿಲಿಂದ ಗಾಂಧಿ ಚೌಕ್ ಬರ್ತೈತಿ. ಗಾಂಧಿ ಚೌಕ್ಲಿಂದ ಬಸವೇಶ್ವರ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಬರ್ತೈತಿ. ಅಲ್ಲಿ ಸಮಾವೇಶ ಆಗ್ತೈತಿ. ಆಮೇಲೆ ಮೂರು ಗಂಟೆ ತನಕ ಬಂದಿರ್ತೈತಿ. ಎಲ್ಲ ಬಿಜಾಪುರ ಬಂದ್ ಮಾಡ್ತಾರೆ. ಎಲ್ಲ ಜಿಲ್ಲಾದವ್ರು ಬರ್ತಾರೆ. ನಮ್ಮ ಆಲ್ಗೂರ್ ಸಾಹೇಬರು, ಕಳ್ಳಿಮನಿ, ಎಲ್ಲ ಸಂಘ ಸಂಸ್ಥೆಯವರು, ನಾವೇನು ಒಬ್ಬರೇ ಅಂತಿಲ್ಲ, ಎಲ್ಲ ಸಂಘ ಸಂಸ್ಥೆಯವರು ಎಲ್ಲರೂ ಕೂಡಿ ಬಂದು ಕರೆ ಕೊಟ್ಟಾರೆ. ಎಲ್ಲರೂ ಬರ್ರಿ ಅಂತ ವಿನಂತಿ ಮಾಡಿ. ಇಲ್ಲ, ಇದು ಎಲ್ಲ ಎಲ್ಲರೂ ಕೂಡಿ, ಎಲ್ಲ ಸಂಘ ಸಂಸ್ಥೆಯವ್ರು ಕೂಡಿ ಮಾಡ್ಲಾಕ, ಎಲ್ಲ ದಲಿತ ಸಂಘಟನೆ, ಎಲ್ಲ ಸಂಘಟನೆಯವರು, ಇದು ಪಕ್ಷ ಸಂಬಂಧ ಇಲ್ಲ, ಎಲ್ಲ ಸಂಘಟನೆಯವರು ಕೂಡಿ ಮಾಡ್ಲಾಕತ್ತಾರ.
ಇದಕ್ಕೆ ಪಕ್ಷ ಸಂಬಂಧ.
ಎಲ್ಲಾರು ಕೂಡಿ ಬರ್ರಿ ಅಂತ ವಿನಂತಿ ಮಾಡಿ. ಎಲ್ಲ ಅಂಗಡಿ ಬಂದಿರ್ತಾವ, ಬಸ್ ಬಂದಿರ್ತಾವ, ಶಾಲಿ ಕಾಲೇಜ್ ಸೂಟಿ ಇರ್ತೈತಿ. ಬರೇ ಸರ್ ದವಾಖಾನೆ ಚಾಲು ಇರ್ತಾವೆ, ಮೆಡಿಕಲ್ ಚಾಲು ಇರ್ತಾವೆ, ಆಂಬುಲೆನ್ಸ್ಗಳು ಚಾಲು ಇರ್ತಾವೆ. ಎಲ್ಲ ನಮ್ಮ ಎಲ್ಲರೂ ಕೂಡಿ ಮಾತಾಡ್ಯಾರ. ಎಲ್ಲರೂ ಹೋಗಿ ಅವ್ರಿಗೆ ವಿನಂತಿ ಮಾಡ್ಯಾರ. ಮಾರ್ಕೆಟ್ ಅವ್ರಿಗೆ, ಡಿ ಸಿ ಸಾಹೇಬ್ರಿಗೆ, ಎಲ್ಲ ಅವರು ಸಂಘ ಅವರು ಕೂಡಿ, ಎಲ್ಲ ಸಂಘ ಸಂಸ್ಥೆಯವರು ಕೂಡಿ ಮಾಡ್ಲಾಕತ್ತಾರೆ. ಜಿಲ್ಲಾದೊಳಗೆ ಬಿಜಾಪುರ ಬಂದ್ ಮಾಡ್ಲಾಕತ್ತಾರೆ. ಎಲ್ಲ ಜಿಲ್ಲಾದವ್ರು ಬರ್ತ ಬರ್ರಿ ಅಂತ ವಿನಂತಿ ಮಾಡ್ಲಿಕ್ಕೆ. ಬಸ್ ಬಂದಿರ್ತವೆ.